Hi friends, welcome back to the my channel. ಇವತ್ತು ಬಾಗ್ರಾ ರೈಸ್ ಚಿಕನ್ ಮಾಡಿದ್ದೆ, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಮಾಡ್ಕೊಕತ್ತೀನಿ. ಇದು ನಾನ್ ವೆಜ್ಜಿಗೆ ಭಾರಿ ಕಾಂಬಿನೇಷನ್ ಇದು ರೈಸ್. ಒಂದು ಸರಿ ಟ್ರೈ ಮಾಡಿ ನೋಡಿರಿ, ನೀವು ಮನೆಯೊಳಗೆ ಎಲ್ಲರೂ ಇಷ್ಟಪಡ್ತಾರೆ, ಅಷ್ಟು ಚಲೋ ಆಗ್ತೈತಿ ಇದು. ನಾನ್ ವೆಜ್ಜಿಗಂತ್ರ ಕಾಂಬಿನೇಷನ್ ಮಸ್ತ್ ಇರ್ತೈತಿ ಇದು. ಮುಸ್ಲಿಂ ಸ್ಟೈಲು ಚಿಕನ್ ಆಗಲಿ ಮಟನ್ ಆಗಲಿ ಭಾರಿ ಕಾಂಬಿನೇಷನ್ ಆಗ್ತೈತಿ ಇದು. ಒಂದು ಸರಿ ಟ್ರೈ ಮಾಡಿರಿ, ಶಾರ್ಟ್ಸಾಗ ಫುಲ್ ಹಾಕೀನಿ, ಒಂದು ಸರಿ ಚೆಕ್ ಮಾಡಿರಿ. ಮುಂಜಾನೆನೇ ಮಳೆ ಸ್ಟಾರ್ಟ್ ಆಗಿಬಿಟ್ಟೈತಿ, 2 ದಿವಸದಿಂದ ಹಾಗೆ ಸ್ಟಾರ್ಟ್ ಆಗೈತಿ. ನಾನ್ ಸ್ಟಾಪ್ ಸಣ್ಣ ಮಳೆ ಬರಕತ್ತಿತ್ತು. ಹಂಗೆ ಹೊಸ್ತಲಿಗೆಲ್ಲ ಅರ್ಶಿಣ ಹಚ್ಚಿ ಅರ್ಶಿಣ ಕುಂಕುಮ ಹಚ್ಚಕತ್ತೀನಿ. ರಂಗೋಲೆಲ್ಲ ಹಾಕ್ಕೊಂಡು ಇವತ್ತು ಜಲ್ದಿ ಮನೆಯೊಳಗಿನ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಾಯ್ತು ಗುಡಿಗೆ. ಅಲ್ಲಿ ಬನ್ನಿ ಗಿಡಕ್ಕೆ ಪೂಜೆ ಮಾಡ್ಲಿಕತ್ತಾರೆ ಇವತ್ತು. ಅದಕ್ಕೆ ಓಣಿಯೊಳಗೆ ಎಲ್ಲರಿಗೂ ಕರ್ಸಿದ್ರು ಹೆಣ್ಮಕ್ಳಿಗೆ. ಅದಕ್ಕೆ ನಾನು ಹೋಗ್ಬೇಕಂತ ಹೊಂಟಿದ್ದೆ. ಇದೆಲ್ಲ ಮುಗಿಸ್ಕೊಂಡು ನಾನು ಸ್ನಾನ ಮಾಡಿ ಪೂಜೆ ಮಾಡ್ಕೊತಿದ್ದೆ. ಪೂಜೆ ಮಾಡಿ ಸ್ವಲ್ಪ ನಮ್ಮ ಮನೆಯವ್ರಿಗೆ ನಾಷ್ಟ ಮಾಡಿಕೊಟ್ಟೆ. ಮಾಡಿಕೊಟ್ಟು ಅವ್ರು ಹೋದರು. ಅವ್ರು ಹೋಗಿಂದ ನಾನು ಹಾಗೆ ಹೋಗಿದ್ದೆ ಗುಡಿಗೆ. ನೋಡಿರಿ, ಭಾರಿ ಚಂದ ರಂಗೋಲಿ ಡೆಕೋರೇಷನ್ ಚಂದ ಮಾಡಿದರು. ಗಿಡ ಅಂದ್ರೆ ಭಾರಿ ದೊಡ್ಡದೈತಿ, ಮಸ್ತ್ ರೆಡಿ ಮಾಡಿದರು. ಗಿಡಕ್ಕೇ ಮುಖವಾಡೆಲ್ಲ ಹಾಕಿ ಚಂದ ಸೀರೆ ಉಡ್ಸಿ ಡೆಕೋರೇಷನ್ ಮಸ್ತ್ ಮಾಡಿದರು. ನಾನು ಇದೇ ಫಸ್ಟ್ ಟೈಮ್ ನೋಡಿದೆ, ಚಂದ ಅನ್ನಿಸ್ತು ಒಂಥರ, ಏನೋ ಕೊಲ್ಲಾಪುರ ಮಹಾಲಕ್ಷ್ಮಿ ನೋಡ್ದಂಗೆ ಅನ್ನಿಸ್ತು ನನಗಂತ್ರೂ. ಭಾಳ ಚಂದ ಡೆಕೋರೇಷನ್ ಮಾಡಿದ್ರು. ನವರಾತ್ರಿ ಅಂದ್ರೆ ಭಾಳ ಚಂದ ಅನಿಸ್ತೈತಿ. ನವರಾತ್ರಿಗೆ ಏನೋ ನಾನು ಹೋದ್ನಿ ಅಂದ್ರೆ ಒಂದು ಸರಿ ನಿಮ್ಗೆ ತೋರಿಸ್ತೀನಿ, ಎಷ್ಟು ಚಂದ ಇದು ಮಾಡಿರ್ತಾರೆ. ಆಮೇಲೆ ನವರಾತ್ರಿ ಕಡೆ ಎಲ್ಲ ಹೆಂಗೆ ಆಚರಣೆ ಮಾಡ್ತಾರೆ ಅಂತ ತೋರಿಸ್ತೀನಿ. ಅಲ್ಲಿಂದ ಬಂದು ನಾನು ಕೆಲಸ ಮಾಡ್ಕೊಂಡಿದ್ದೆ, ಅದನ್ನು ತಿಂದೆ. ಆಮೇಲೆ ಈವ್ನಿಂಗ್ ನಾನು ಚಿಕನ್ ಇಲ್ಲಿ ಮಾಡಿದ್ದು. ಸೊ ಸ್ವಲ್ಪ ವಿಡಿಯೋನ ಇಲ್ಲಿ ತೋರಿಸ್ಕೊತೀನಿ ಅಷ್ಟೇ. ಈ ಫುಲ್ ನಿಮ್ಗೆ ರೆಸಿಪಿ ಬೇಕಂದ್ರೆ ಒಂದು ಸರಿ 2 ಶಾರ್ಟ್ಸಲ್ಲಿ ಹಾಕಿರ್ತೀನಿ, ಒಂದು ಸರಿ ಚೆಕ್ ಮಾಡಿರಿ. ಆಮೇಲೆ ನಮ್ಮ ಚಾನಲ್ಕಿನ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ ನಮ್ಮ ಚಾನಲ್ಗೆ. ಆಮೇಲೆ ಶೇರ್ ಮಾಡಿರಿ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ರೆಸಿಪಿ ಇಷ್ಟ ಆದ್ರೆ. ಚಿಕನು ಮತ್ತು ಬಾಗ್ರಾ ರೈಸ್ ಆಮೇಲೆ.